ಅಚಲಂ ಪ್ರತಿಷ್ಠಂ, ಅಚಲ ಪ್ರತಿಷ್ಠಂ. ಆದರೆ ಸಮುದ್ರದಲ್ಲಿ ಮಾತ್ರ ಏರಳಿತ ಕಾಣಲ್ಲ. ತನ್ನನ್ನು ತಾನು ಸ್ಥಿರವಾಗಿ ನಿಂತ್ಕೊಳ್ತದೆ, ಸ್ಥಿರವಾಗೇ ತಂದೇನೋ ತಾನು, ನೀನು ಎಷ್ಟು ನದಿಯಾದರೂ ಬಂದು ಕೂಡ್ಲಿ, ನಾನಿರೋ ಹಾಗೆ ಇರ್ತೀನಿ ಅಂತ ಅಂತಿರ್ತಾರೆ. ನೋಡಿ, ಈ ಇದನ್ನು ನಾವು ಅರ್ಥೈಸ್ಕೊಳ್ಬೇಕು. ಆರೂಢರಾದವರು ಹೇಗಿರ್ತಾರೆ ಅಂತನ್ಲಿಕ್ಕೆ ಇದೊಂದು ಸಣ್ಣ ಉದಾಹರಣೆ ನಿಮಗೆ. ಎಷ್ಟು ನದಿಗಳು ಕೂಡಿದರೂ ಕೂಡ ಆ ಸಮುದ್ರ ಉಕ್ಕೇರಲ್ಲ, ಚೆಲ್ಲಲ್ಲ, ಹೊರಗೆ ಬರಲ್ಲ, ಕಡಿಮೆ ಅಂತ ಅನಿಸಲ್ಲ, ಬಂದವರನ್ನ ಬೈಯಲ್ಲ, ಬಾರದೇ ಇದ್ದವ್ರನ್ನ ನಿಂದಿಸಲ್ಲ. ಇದು ಸಮುದ್ರ. ಇದನ್ನು ಕೃಷ್ಣ ಉದಾಹರಣೆ ಕೊಡ್ತಾನೆ. ಇವರಿಗೆ ಸ್ಥಿತಪ್ರಜ್ಞ ಅಂತ ಕರೀತಾರೆ. ಇಂಥವ್ರನ್ನ ಕಂಡ್ರೆ ನಾನು ಬಹಳ ಪ್ರೀತಿಸ್ತೇನೆ ಅಂತಾನೆ, ನಾನು ಯಾವಾಗಲೂ ಅವ್ರ ಜೊತೆಯಲ್ಲಿ ಮಾತಾಡಿಸ್ತೀನಿ ಅಂತಾರೆ, ನಾನು ಅವರನ್ನು ಮಾತಾಡಿಸ್ತೀನಿ, ಅವ್ರು ನನ್ನನ್ನು ಮಾತಾಡಿಸ್ತಾನೆ ಅಂತ ಹೇಳ್ತಾನೆ. ಇದೆಲ್ಲ ನಾವು ಶಾಸ್ತ್ರಗಳಲ್ಲಿ ಚಿಂತನೆ ಮಾಡ್ತೀವಿ. ಇವರ ದಿನಚರಿಯಲ್ಲಿ ಬಹುಮುಖ್ಯವಾದದ್ದು ಗಮನಿಸಬೇಕಾದ ಒಂದೆರಡು ಅಂಶ ನೀವು ನೋಡ್ಬೋದು. ಈ ಆರೂಢರು ಸಮಾಧಿಯ ಸ್ಥಿತಿಯನ್ನು ತಲುಪ್ತಾ ಇರ್ತಾರೆ. ಸಮಾಧಿ ಅಂದರೆ ಹೃದಯದಲ್ಲಿ ಭಗವಂತನ ಬಿಂಬವನ್ನು ನಿರಂತರ ಧ್ಯಾನ ಮಾಡೋದಂತೆ, ಅವ್ಯಾಹತವಾಗಿ. ಅಚ್ಛಿದ್ರ ಸೇವನಾಚೈವ. ಅಚ್ಛಿದ್ರ ಅದು ಹೇಗೆ ತೈಲಧಾರೆಯಂತೆ ಮನಸ್ಸು ಅಂತ ಹೇಳಿದಂತೆ ಅವರ ಮನಸ್ಸು ಆಚೆ ಈಚೆ ಆಗದ ಹಾಗೆ ದೇವರ ಕಡೆನೇ ಹೋಗ್ಬಿಡ್ತದಂತೆ. ಅದು ಅದೇ ಆನಂದ ಅವರಿಗೆ, ಅದೇ ಆನಂದ. ಪ್ರಸನ್ನ ಚೇತೋಶೋ ಹ್ಯಾಶು, ಅವರು ಪ್ರಸನ್ನ ಮನಸ್ಕರಾಗ್ತಾರೆ. ಸಂಸಾರ ಪ್ರಪಂಚ ಯಾವ ಥರದ ತಿಳುವಳಿಕೆಗಳಿಗೆ ಹೋಗೋದೇ ಇಲ್ಲ, ಗೋಜಿಗೆ ಹೋಗಲ್ಲ. ಈ ಸ್ಥಿತಿ ತಲುಪಿರ್ತಾರೆ ಆರೂಢ ಅಂತ. ಈ ಸ್ಥಿತಿ ಇವರು ಇಲ್ಲಿ ಈ ಹೀಗೆ ತಲುಪಿಬಿಟ್ರೆ ಈಗ ಸಮಸ್ಯೆ ಯಾರಿಗೆ ಬರ್ತದೆ? ಅವರಿಗೂ ಅಲ್ಲ, ದೇವರಿಗೂ ಅಲ್ಲ. ಆರೂಢರಿಗೂ ಸಮಸ್ಯೆ ಇಲ್ಲ, ಭಗವಂತನಿಗಂತೂ ಏನೂ ಇಲ್ಲವೇ ಇಲ್ಲ ಸಮಸ್ಯೆ. ಸಮಸ್ಯೆ ಯಾರಿಗಾವಾಗ? ಯಾರು ದೇವರನ್ನ ಕಾಣಬೇಕು ಅನ್ನೋ ಆರು ವೃಕ್ಷಗಳಿರ್ತಾರಲ್ಲ, ಅವರಿಗೆ ಸಮಸ್ಯೆ ಶುರು ಆಗ್ತದೆ. ಏನು ಸಮಸ್ಯೆ ಅಂದರೆ ಗೈಡೆನ್ಸ್ ಇಲ್ಲ ಅವರಿಗೆ. ಮೇಲ್ ಬರಬೇಕಾದ್ರೆ ಗೈಡೆನ್ಸೇ ಇಲ್ಲ ಅಂದರೆ ಹೇಗೆ ಬರ್ಬೇಕು ಹೇಳ್ರಿ? ಒಬ್ಬ ಬೇಕಲ್ಲ. ಸಮಸ್ಯೆ ಶುರು ಆಗೋದು ಅವರಿಗೆ. ಮಾರ್ಗದರ್ಶಕರಿಲ್ಲ ಅಂತಾಯಿತು, ದಾರಿ ತರೋರಿಲ್ಲ ಅಂತಾಯಿತು, ಸಂಸಾರದಲ್ಲಿ ಇನ್ನೇನೇನೋ ಸಮಸ್ಯೆ ಅಂತೂ ಅವ್ರಿಗೆ ಬಹಳಷ್ಟು ತೊಂದರೆಗಳು ಶುರು ಆಗಿಬಿಡ್ತವೆ. ಮೊದಲೇ ಜಾಸ್ತಿ ಸಮಸ್ಯೆ, ಇನ್ನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಮುಗದೇ ಹೋಯ್ತು ಪರಿಸ್ಥಿತಿ ಗಂಭೀರನೇ. ಇದು ಈ ಸ್ಥಿತಿ ಅವರಿಗಾಗ್ತದೆ. ಅದಕ್ಕೆ ಭಗವಂತ ಏನು ಮಾಡ್ತಾನೆ, ಈ ಸಮಾಧಿ ಸ್ಥಿತಿಗೆ ಹೋಗ್ತಿರುವ ತನ್ನ ಭಕ್ತರ ಆರೂಢರಾದವರನ್ನ ಕಾಲ ಕಾಲಕ್ಕೆ ತನ್ನ ಇಚ್ಛಾನುಸಾರವಾಗಿ ಅವರು ಹೃದಯದಲ್ಲಿ ಕಾಣುವ ಆ ಬಿಂಬರೂಪವನ್ನು ಸ್ವಲ್ಪ ಮರೆಮಾಚಿಸ್ತಾನಂತೆ. ಅದು ತನ್ನ ಇಚ್ಛೆಯಂತೆ ಮಾಚ್ ಮಾಡ್ತಾನೆ, ಸ್ವಲ್ಪ ಮರೆಮಾಚಿಸ್ತಾನೆ. ಅಂತರ್ಧಾನಗೊಳಿಸಿದ ಕೂಡಲೇ ಅವರು ಒಳಗಿದ್ದವ ಏನಾದ ಅಂತ ಅವರಿಗೆ ಸಹಜವಾಗಿ ತಕ್ಷಣ ಆಗಬೇಕಾದದ್ದೇನು ಕಣ್ಣು ತೆರಲೇಬೇಕು. ಅವರು ಕಣ್ಣು ತೆರೆದು ಅವರನ್ನು ಪರಮಾತ್ಮ ತೆರೆದ ಕೂಡಲೇ ಹೇಳ್ತಾನೆ, ಇಲ್ಲೆಲ್ಲ ಅಲ್ಲಿ ಹೋಗಿ ಸ್ವಲ್ಪ ಜನರನ್ನು ಕರ್ಕೊಂಡು ಬರ್ರಿ, ಆಮೇಲೆ ಇದನ್ನು ಮುಂದುವರಿಸ್ರಿ ಅಂತ ಹೇಳ್ತಾನೆ. ಇದಕ್ಕೆ ಅವರ ಸಾಧನದ ಪೂರ್ತಿ ಅಂತ ಕರೀತಾರೆ. ಇದನ್ನು ಹಿರಿಯರು ಶಾಸ್ತ್ರಗಳಲ್ಲಿ ಸಾಧನದ ಪೂರ್ತಿ ಅಂದರೆ, ಇತ್ತೀಚೆಗೆ ಕೆಲವು ಕೆಲವು ಕಡೆ ರಿಟೈರ್ಡ್ ಪರ್ಸನ್ಸನ್ನು ಕೂಡ ಪುನಃ ಬ್ಯಾಂಕ್ನಲ್ಲಿ ಅಪಾಯಿಂಟ್ ಮಾಡ್ಕೊಳ್ತಾರೆ. ಯಾಕೆ ಅಂದರೆ ಟ್ರೈನಿಂಗ್ ಪೀರಿಯಡ್ನಲ್ಲಿರೋರಿಗೆ ಟ್ರೈನರ್ ಒಬ್ಬರು ಬೇಕಾಗಿರ್ತಾರೆ. ನಿಮಗೆ ಬೇಕಂದ್ರೆ ಸ್ವಲ್ಪ ಎಕ್ಸ್ಟ್ರಾ ಕೊಡೋಣಂತೆ, ನೀವು ಬಂದು ಮತ್ತೆ ಅಪಾಯಿಂಟ್ ಆಗ್ರಿ ಅಂತಂತಾರೆ. ಇದು ಲೌಕಿಕದಲ್ಲಿ ನೋಡ್ತೇವಲ್ಲ, ಇದು ಲೌಕಿಕದಲ್ಲೇ ಹೀಗಿರಬೇಕಾದ್ರೆ ಟ್ರೈನರ್ ಬೇಕು ಅಂದರೆ ಇನ್ನು ಇದು ಆಧ್ಯಾತ್ಮಿಕ ಪ್ರಪಂಚ. ಒಬ್ಬ ಆತ್ಮನ ಸಾಧನೆ ಆಗಬೇಕಿದೆ, ಅವನಿಗೆ ಅವನಿಗೇ ಆದ ಭಗವಂತನ ಬಿಂಬ ಸಾಕ್ಷಾತ್ಕಾರ ಆಗಬೇಕಿರ್ತದೆ. ಇಂಥ ಎಷ್ಟೋ ಸಂಖ್ಯೆ ಜನಸಂಖ್ಯೆ ಜನಜೀವರಿದ್ದಾರೆ. ಅವರನ್ನು ಈ ಈ ಟ್ರೈನಿಂಗ್ ಕೊಟ್ಟು ಕರ್ಕೊಂಡು ಬರೋರು ಯಾರು? ಯಾರು ದೇವರನ್ನು ಈಗಾಗಲೇ ನೋಡಿಲ್ಲ ಅವರು ಉಪದೇಶ ನಿಲ್ಲಿಸೋದೇ ಇಲ್ಲ. ನಮಗೆಲ್ಲ ಪ್ರವಚನ ಕೊಟ್ಟರೆ ನಾವು ಎದ್ ನಿಲ್ಲಿಸ್ತೇವೆ ನಾವು. ದೇವರನ್ನು ನೋಡದೇ ಇರೋರ ಮಾತು ನಿಲ್ಲೋದೇ ಇಲ್ಲ. ಅದು ಆಡ್ತಾನೆ ಇರ್ತಾರೆ, ಆಡ್ತಾನೆ ಇರ್ತಾರೆ, ಆಡ್ತಾನೆ ಇರ್ತಾರೆ. ಕೊನೆಗೆ ಇನ್ಯಾರೋ ಬೈದವ್ರನ್ನ ಎಬ್ಬಿಸ್ಬೇಕಟ್ಟೆ, ಸಾಕಪ್ಪ ಎಷ್ಟು ಹೇಳಿದಿ ಮಾರಾಯ. ನೋಡಿದವರು ಅಂತ ಇರ್ತಾರೆ, ಅವರು ಸಮಾಧಿ ಸ್ಥಿತಿಗೆ ಹೋಗಿ ಮಾತೇ ಆಡಲ್ಲ. ಹಿಂಗಾಗಿಬಿಟ್ರೆ ಹಾಗಾದರೆ ಈ ಈ ಜೀವರನ್ನು ಕರ್ಕೊಂಡು ಹೋಗೋರು ಯಾರು? ಇದು ಸಮಸ್ಯೆ. ಇದನ್ನು ಅರಿತು ಪರಮಾತ್ಮ ತಂದೇ ಆದ ಸಿಸ್ಟಮೆಟಿಕ್ ಆದ ಆ ಸಾಧನದ ಒಂದು ಅದ್ಭುತ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು ಅಂಥೇಳಿ ಒಬ್ಬೊಬ್ಬರನ್ನು ಆಗಾಗ ಕಳಿಸ್ತಾನೆ. ಆ ಆರೂಢರು ಅಂತ ಅವರನ್ನು ಕರೀತಾರೆ. ಕಳಿಸಿ ಏನು ಮಾಡ್ತಾನೆ, ಸಮಾಧಿಯಿಂದ ಅವರನ್ನು ಹೊರಗೆ ತರಿಸಿರ್ತಾನೆ. ಅವರನ್ನು ಲೋಕದಲ್ಲಿ ಉಪದೇಶಾದಿಗಳಿಂದ ನಿಮ್ಮ ಶಿಷ್ಯ ಸಂಗ್ರಹ ಮಾಡಿಕೊಂಡು ನಿಮ್ಮದೇ ಆದ ವಾಣಿಯಿಂದ ನಿಮ್ಮದೇ ದಿನಚರಿಯಿಂದ ಅವರನ್ನು ಪ್ರಭಾವಿತರನ್ನಾಗಿ ಮಾಡಿ ನನ್ನ ಹತ್ರ ಕರ್ಕೊಂಡು ಬರ್ರಿ ಅಂತ ದೇವ್ರ ಸಂಕಲ್ಪ ಮಾಡ್ತಾನಂತೆ. ಆಗ ಅವರು ಆ ಸಮಯಕ್ಕೆ ಭೂಮಿಗೆ ಬರುವಾಗ ಇಷ್ಟು ನಿಗದಿಪಡಿಸ್ಕೊಂಡೇ ಬಂದಿರ್ತಾರೆ. ಅಂಥ ಆರೂಢರು ಅಂದರೆ ಪೂಜ್ಯ ಶ್ರೀಪಾದರಾಜರು ಅಂತ ನಾವು ಅವರನ್ನು ಭಾವಿಸಬೇಕು. ಶ್ರೀಪಾದರಾಜರು ಅಂದರೆ ಆರೂಢರು, ಅವರ ಆರು ವೃಕ್ಷಗಳಲ್ಲ. ಆ ಸಾಧನದ ಎತ್ತರ ಅಷ್ಟಿದೆ. ನಾವು ಸಣ್ಣ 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 ಕೆಳಗಡೆ ಬೆಳೆದ ಪೈರು ಹುಲ್ಲುಗಳು ಇದ್ದೇವೆ.
ಅದು ಸಾವಿರಾರು ವರ್ಷದಿಂದ ಬೆಳೆದ ನೆಟ್ಟ, ಅದು ಬಹಳ ದೊಡ್ಡ ಮರ. ಅದು ಅದರದ್ದು ಕೊಂಬೆ ಸಿಗಲ್ಲ ನಮಗೆ. ಸಿಗ ನೀವು ಎಷ್ಟು ಜಿಗಿದ್ರೂ ಅದು ಕೊಂಬೆ ಸಿಗಲ್ಲ. ಪೈರು ಹುಲ್ಲಿಗೆ ಕೊಂಬೆ ಹೆಂಗೆ ಸಿಗ್ತದೆ? ಅದು ಮತ್ತದೇ ಸ್ವಲ್ಪ ತೊಗಟಿ ಸಿಕ್ಕರೆ ಹೆಚ್ಚು, ಅದಾಗಿ ಒಣಗಿದ ಎಲೆ ಕೆಳಗೆ ಬಿಸಾಕಿದ್ರೆ ನಾವು ಹಿಡ್ಕೊಳ್ಬೇಕಷ್ಟೆ. ಅಷ್ಟು ಎತ್ತರದ ಮರ ಅದು. ಅಂಥ ಕಲ್ಪವೃಕ್ಷ ಶ್ರೀಪಾದರಾಜರು ಅಂದರೆ ಸಾಮಾನ್ಯ ಅಲ್ಲ, ಅದು ಕಲ್ಪವೃಕ್ಷವೇ. ಚಿಂತಾಮಣಿರಪಿ ಯಾಚನೆ ದಾತ. ಉಳಿದು ಎಲ್ಲವೂ ಕೂಡ ನಮಗೆ ಅವು ಬೇಡಿ ಬೇಡಿ ಇಸ್ಕೊಳ್ಬೇಕಂತೆ. ಇವರನ್ನು ಬೇಡಬೇಕಾ ಇಲ್ಲ, ಸುಮ್ಮನೆ ನಿಂತುಕೊಂಡ್ರೆ ತಾನೇ ಕೊಟ್ಟು ಹೋಗಿಬಿಡ್ತದಂತೆ. ಅಷ್ಟು ಶಕ್ತಿ ಇವರಿಗಿರ್ತದೆ. ಯಾಕೆ ಅಂಥ ಸಾಧನೆ ಮಾಡಿದರು? ಆ ಅರ್ಹತೆ, ಅವರ ಸಾಧನೆಯ ಮಟ್ಟ ಅಷ್ಟು ಎತ್ತರಕ್ಕಿದೆ ಅಂತ ನಾವು ಅನುಸಂಧಾನ ಮಾಡಬೇಕು. ಹಾಗಾಗಿ ಅವರು ಆ ಸ್ಥಿತಿಯಿಂದ ಹೊರ ಬಂದಾಗ ಏನು ಮಾತುಗಳನ್ನು ಆಡ್ತಾರಲ್ಲ, ಆ ಮಾತಿಗೆ ಎಷ್ಟು ಶಕ್ತಿ ಇರ್ತದೆ, ಅದೇ ಮಾತನ್ನೇ ಕನ್ನಡದ ಅನೇಕ ಕಪಿಗಳು ಬರೀತಾರೆ. ಮತ್ತೆ ಆಮೇಲೆ ಬಂದ ಕಪಿಗಳು ಅದನ್ನೇ ಕನ್ನಡದ ಅದೇ ಮಾತುಗಳನ್ನೇ ಬರೀತಾರೆ. ಆದರೆ ಆ ಆ ಮಾತಿನಲ್ಲಿ ಆ ವಜನ್ ಇರಲ್ಲ, ಆ ಶಕ್ತಿ ಇರಲ್ಲ, ಆಕರ್ಷಣೆ ಇರಲ್ಲ, ಅವ್ರು ಕೊಡೋ ಉದಾಹರಣೆಯಲ್ಲಿ ಸತ್ವ ಇರಲ್ಲ. ಅದು ಯಾವುದೋ ಒಂದು ಕಾಲಕ್ಕೆ ಒಂದು ನಾಲ್ಕು ಜನರನ್ನ ಬಹಳ ಆಕರ್ಷಿಸ್ಬೋದಷ್ಟೇ. ಸಾವಿರಾರು ಜನರನ್ನ ಆಕರ್ಷಿಸ್ಬೇಕಾದ್ರೆ ಆ ಅದೇ ಕನ್ನಡದ ಮಾತುಗಳಲ್ಲಿ ಆ ಒಳಗಡೆ ಹೃದಯದಲ್ಲಿ ಬಿಂಬನನ್ನು ಕಂಡು ಹೊರಗೆ ಬಂದಿರ್ತಾರಲ್ಲ, ಆ ಮಾತಿನಲ್ಲಿ ಶಕ್ತಿ ಇದ್ದದ್ದಕ್ಕೆ ಅದು ಸಾವಿರಾರು ಜನರನ್ನ ತನ್ನ ಹತ್ರ ಎಳೆಯೋ ಹಾಗೆ ಮಾಡಿಬಿಡ್ತದೆ. ಇದು ಆ ಮಾತಿಗಿರುವ ಶಕ್ತಿ. ಅದನ್ನು ನಾವು ಅನುಸಂಧಾನ ಮಾಡಬೇಕು. ಇವತ್ತು ನಮಗೆ ಕನ್ನಡ ಬರಲ್ಲೇನು? ನಮಗೆ ಕನ್ನಡದ ಪದ್ಯಗಳನ್ನು ರಚನೆ ಮಾಡಲಿಕ್ಕೆ ಆಗೋದಿಲ್ವೇನು? ಆಗ್ತದೆ. ಆದರೆ ಅದು ನಾಲ್ಕು ಜನರನ್ನು ಮುಟ್ತದೆ, ಸಾವಿರ ಜನರನ್ನು ಮುಟ್ಟಲ್ಲ. ಸಾವಿರಾರು ಜನರನ್ನು ಮುಟ್ಟಬೇಕಾದ್ರೆ ಆ ಮಾಡಿದ ವ್ಯಕ್ತಿಯಲ್ಲಿ ಒಬ್ಬನೇನು ನುಡಿಸಿರ್ತಾನಲ್ಲ, ಅವನು ಸಾವಿರಾರು ಜನರೊಳಗಿರೋನು ಒಬ್ಬನೇ ಆಗಿರ್ಬೇಕವ. ಆ ಒಬ್ಬನೇ ಆಗಿದ್ದಾನೆ ಅಂತ ತಿಳಿದು ಮಾಡಿರ್ಬೇಕವ. ಆವಾಗ ಅದು ಸಾವಿರಾರು ಜನರನ್ನು ತಲುಪಲಿಕ್ಕೆ ಶುರು ಆಗ್ತದೆ. ಇಂಟರ್ನಲ್ ಸ್ಟ್ರಾಂಗ್ ಆಗಿದ್ದರೆ ಎಕ್ಸ್ಟರ್ನಲ್ನಲ್ಲಿ ಏನಾದರೂ ನಡೀತಿರ್ತದಂತೆ. ಇಂಟರ್ನಲ್ ಯಾವತ್ತೂ ಅದು ಅಶಕ್ತ ಆಗಿರ್ತದೆ, ಅದು ಬರೀ ಸುಮ್ಮನೆ ಅಬಡ ಜಬಡ ಆಗಿರ್ತದೆ. ಅದು ಎಕ್ಸ್ಟರ್ನಲ್ಲಲ್ಲಿ ಏನು ಮಾಡ್ಲಿಕ್ಕೆ ಹೋದರೂ ಎಡವಟ್ಟಾಗಿಬಿಡ್ತದೆ. ಸ್ಕ್ರೀನ್ನಲ್ಲಿ ಪ್ಲೇ ತುಂಬ ಕ್ಲಿಯರಾಗಿ ಬರಬೇಕು ಅಂತಂದರೆ, ಭಾಳ ಕ್ಲಿಯರಿಟಿ ಬರಬೇಕು ಅಂತಂದರೆ ಸ್ಕ್ರೀನ್ನಲ್ಲಿ ಅದು ಆ ಸ್ಕ್ರೀನ್ನಲ್ಲಿ ನೀವು ಪ್ಲೇ ಮಾಡುವ ಯಂತ್ರದಲ್ಲಿ ಅಷ್ಟು ಸತ್ವ ಇರಬೇಕು. ಅದು ಅದು ಇಷ್ಟು ಜಿ ಬಿದೇ ಇರಬೇಕು, ಲೆನ್ಸ್ ಚೆನ್ನಾಗಿರಬೇಕು ಅಂತ ಹೇಳ್ತಾರೋ ಇಲ್ಲೋ, ಹಾಗೆ ಶ್ರೀಪಾದರಾಜರಿಗೆ ಅವರ ಚರಿತ್ರೆಗಳನ್ನು ನೋಡ್ತಾ ಇದ್ದರೆ ಅವ್ರು ಬರ್ತಿರ್ಲಿಕ್ಕೇನೆ ಒಬ್ಬ ವ್ಯಕ್ತಿನ ಮಾತಾಡಿಸಿದ್ರೆ ಇನ್ನೆಂದೂ ಆ ವ್ಯಕ್ತಿ ಅವರ ಮಾತನ್ನು ಕೇಳಿದವ ಮರ್ತಿರಬಾರ್ದು, ಅವರನ್ನು ಅವನು ಆಕರ್ಷಿತನಾಗಿ ಅವ್ರ ಹಿಂದೆ ಬಂದಿರಬೇಕು. ಆ ಥರದ ಮಾತು, ಆ ಥರದ ಮಾತಿನ ಶಕ್ತಿ ಅವರು ನೋಡಿ. ಅವ್ರ ಗುರುಗಳೇ ಸುಮ್ಮನೆ ಏನು ಏನಪ್ಪ ಊರು ದೂರ ಇದೇನಾ ಹತ್ತಿರ ಇದೇನಾ ಅಂತ ಇಷ್ಟು ಕೇಳಿದ್ದಕ್ಕೆ ಅವರನ್ನ ದಡ್ರು ಅಂತನ್ಲಿಲ್ಲ, ತಾನು ಬುದ್ಧಿವಂತ ಅಂತ ತೋರಿಸ್ಲಿಲ್ಲ. ಅರೆ ಇಷ್ಟು ಹುಡುಗರು ಇಲ್ಲಿ ಆಟ ಆಡ್ಕೊಂಡಿದ್ದೇವೆ, ಆಕಳೆಲ್ಲ ಯಾವ ಕಡೆ ಮುಖ ಮಾಡಿ ಹೊರಟಿದ್ದಾವೆ, ಸೂರ್ಯ ಬೇರೆ ಅಸ್ತನಾಗ್ತಿದ್ದಾನೆ, ಇಷ್ಟರ ಮೇಲೆ ತಿಳ್ಕೊಬೋದಲ್ಲ ನೀವು ಅಂದ್ರೆ ಇದು ಏನು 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 ಹೇಳ್ರಿ, ಈ ಮಾತಿನ ಅರ್ಥ ಏನು? ಇದು ಮಾತಿನಲ್ಲಿ ಟ್ರಿಕ್ಸ್, ಇದು ಯಾವಾಗ ಬರ್ತದೆ? ಇದು ಸುಲಭ ಸುಲಭ ಸಾಧ್ಯ ಅಲ್ಲ. ಕಲಭಾಷಣ ಏವ ಸೂರಿಪೋತಃ ಕವಿರಾಸೀನರವದ್ಯ ಪದ್ಯವಾದಿ. ಒಬ್ಬ ಭಿಕ್ಷುಕ ಬಂದಂತೆ, ಸಣ್ಣ ಹುಡುಗ, ಭಿಕ್ಷುಕನ ಜೊತೆ ಮಾತಾಡಬೇಕಾಗಿತ್ತಂತೆ. ಈಗ ಭಿಕ್ಷುಕನಿಗೆ ಭಿಕ್ಷೆ ಹಾಕಲ್ಲ ಅಂತಾದ್ರೂ ಹೇಳಿ ಕಳಿಸ್ಬೇಕು, ಹಾಕ್ತೀನಿ ಅಂತಾದ್ರೂ ಹೇಳಬೇಕಷ್ಟೆ. ಅವನ ಜೊತೆಗೆ ಏನು ಅಷ್ಟೊಂದು ಮಾತಿರ್ತದೆ ಹೇಳಿ, ಇದಕ್ಕಿಂತ ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಇಲ್ಲ.